ನನ್ನ ಹೆಸರು ಮಹಾಲಕ್ಷ್ಮಿ ಬೈಂದೂರು, ದಲಿತ ಮುಖಂಡರು ಮತ್ತು ಮಹಿಳಾ ಜಿಲ್ಲಾ ಸಂಚಾಲಕಿ ಭೀಮಾವಾದ ರಿಜಿಸ್ಟರ್. ನಾನು ಈ ದಿನ ಮಾಧ್ಯಮದ ಮೂಲಕ ಬರಲಿಕ್ಕೆ ಕಾರಣ ಅಂತ ಹೇಳಿದರೆ, ನಮ್ಮ ಬೈಂದೂರು ತಾಲೂಕಿನಲ್ಲಿ ಪಶು ವೈದ್ಯಾಧಿಕಾರಿಗಳು ಚಿಕಿತ್ಸೆಗೆ ಅಂದರೆ ಪ್ರಾಣಿಗಳಿಗೆ, ಕೋಳಿಗಳಿಗಿರ್ಬೋದು, ದನಗಳಿಗಿರ್ಬೋದು, ಆರೋಗ್ಯ ಸಮಸ್ಯೆ ಆದಾಗ ಲಭ್ಯ ಸಿಗ್ತಾ ಇಲ್ಲ, ಕರ್ತವ್ಯ ನಿರತ ವೈದ್ಯರು ಅಲಭ್ಯವಾಗಿದ್ದಾರೆ. ಈ ಕುರಿತು ನಾನು ನಮ್ಮ ಸಚಿವರು, ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ, ಶಾಸಕರು ಮತ್ತು ಮಾಜಿ ಶಾಸಕರಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನಮಗೆ ಬೈಂದೂರು ತಾಲೂಕಿನಲ್ಲಿ ಒಂದು ಇಪ್ಪತ್ತ ಐದು ಸಾವಿರದಷ್ಟು ಹಶು ಪಶುಗಳು ಇದ್ದಾವೆ. ಮತ್ತು ಐದು ಸಾವಿರಕ್ಕಿಂತ ಐದು ಸಾವಿರದಿಂದ ಹತ್ತು ಸಾವಿರದ ಮೇಲ್ಪಟ್ಟು ಕೋಳಿಗಳಿದ್ದಾವೆ, ಹಂದಿಗಳು ಐನೂರಿಂದ ಸಾವಿರ, ಆಮೇಲೆ ಆಡುಗಳು ಒಂದು ಐದು ಸಾವಿರದ ತನಕ ಆಡು, ಮತ್ತು ಕೋಳಿಗಳು ಎಲ್ಲ ಇದ್ದಾವೆ. ಬಟ್ ಈ ಈ ಕೋ ಇಂಥ ನಾವೊಂದು ಒತ್ ಇದು ಈ ಹೈನುಗಾರಿಕೆ ಇರ್ಬೋದು, ಪಶುಸಂಗೋಪನೆ ಇರ್ಬೋದು, ಒಂದು ಉತ್ಪನ್ನ ಚಟುವಟಿಕೆ ನಮ್ಮ ತಾಲೂಕು ಕೇಂದ್ರ ಭಾಗದಲ್ಲಿ. ಅಂಥ ಉತ್ಪನ್ನ ಚಟುವಟಿಕೆಯನ್ನು ನಾವು ಕೃಷಿಕರಾಗಿ ಅದನ್ನು ಒಂದು ಜೀವನೋಪಾಯಕವಾಗಿ ಉಪಯೋಗಿಸ್ಕೊಂಡಿದ್ದೇವೆ. ಅಂತ ನಮಗೆ ಜೀವನೋಪಾಯಕ್ಕಾಗಿ ಆಡು ಸಾಕಾಣಿಕೆ ವೃತ್ತಿಯನ್ನು ನಾವು ತೆಗೆದುಕೊಂಡಾಗ, ಆಡುಗಳಿಗೆ ರೋಗಗಳು ಬಂದಾಗ ನಮಗೆ ಆಡು ಒಂದು ಸೂಕ್ಷ್ಮ ಜೀವಿ, ಆ ಆರೋಗ್ಯ ಹದಗೆಟ್ಟಾಗ ಚಿಕಿತ್ಸೆಗೆ ಇಮಿಡಿಯೇಟ್ ನಾವು ಸ್ಪ ಅಂದರೆ ಸ್ಪಂದಿಸುವಂಥದ್ದು ಕರ್ತವ್ಯ ನಿರತ ವೈದ್ಯರು ಬೇಕು. ಆ ಸಂದರ್ಭದಲ್ಲಿ ನಮಗೆ ಅಲಭ್ಯ ಆಗ್ತಾ ಇದ್ದಾರೆ, ನಿರತ ವೈದ್ಯರು ಸಿಗ್ತಾ ಇಲ್ಲ. ವಾರದಲ್ಲಿ ಈಗಿರುವಂಥ ಡಾಕ್ಟ್ರು ಎರಡು ದಿನ ಇದ್ದಾರೆ ಅಂತ ಹೇಳ್ತಾರೆ, ಎರಡು ದಿನದಲ್ಲಿ ಕೂಡ ಅವರು ಕಂಡು ಬರೋದು ಬರ್ತಾ ಇಲ್ಲ, ಕಂಡು ಬರ್ತಾ ಇಲ್ಲ, ಮತ್ತು ರಜದಲ್ಲಿರ್ತಾರೆ. ಮತ್ತು ನಮ್ಮದು ಈ ನಡುವೆ ಒಂದು ಹದಿನೈದರಿಂದ ಇಪ್ಪತ್ತು ಆಡುಗಳು ಮರಣ ಹೊಂದಿದೆ. ನಾಗರಾಜ್ ಡಾಕ್ಟ್ರ್ ಇದ್ದರು, ಅವ್ರಿಗಿಂತ ಮೊದಲು ಶಂಕರ್ ಡಾಕ್ಟ್ರು ವೈದ್ಯರಿದ್ದರು. ಆವಾಗ ಅವರು ಲಭ್ಯರಿರ್ತಿದ್ರು ಆಸ್ಪತ್ರೆಯಲ್ಲಿ. ನಾ ನಾವು ಪ್ರಮುಖವಾಗಿ ಹೇಳಬೇಕಂದ್ರೆ ಈಗ ಪೋಸ್ಟ್ ಇದರಲ್ಲಿದ್ದಾರೆ ಅವರು, ಎಂಥ ನಿರೀಕ್ಷಣಾ ಪೋಸ್ಟಿಂಗಲ್ಲಿ ಕಾಯ್ತಾ ಇರುವಂಥ ಇದರಲ್ಲಿ ನಾಗರಾಜ್ ಡಾಕ್ಟ್ರ್ ಇದ್ದಾರೆ. ಈಗ ನಮಗೆ ಬೈಂದೂರು ತಾಲೂಕಿಗೆ ನೇಮಕ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಮಗೆ ವಯ ಪಶು ಸಂಗೋಪನೆಯನ್ನು ನಂಬಿಕೊಂಡು ಜೀವನ ಮಾಡ್ತಾ ಇರುವವರಿಗೆ ಮತ್ತು ಅವರು ಜೀವನೋಪಾಯಕ್ಕೆ ಅದನ್ನೇ ಅಳವಡಿಸ್ಕೊಂಡಾಗ ಮುಂದೆ ಬರಲಿಕ್ಕೆ ನಮಗೆ ಈ ಥರ ಅಡ್ಡಿ ಇರುವಾಗ ಈಗ ಜೀವನೋಪಾಯಕ್ಕೆ ಪಶು ಸಾಕಣೆ ನಿಲ್ಲಿಸ್ಬೇಕಂತ ಅನಿಸ್ತಾ ಇದೆ. ಆಡು ಸಾಕಾಣಿಕೆ ಇರ್ಬೋದು, ಗೋ ಸಾಕಾಣಿಕೆ ಇರ್ಬೋದು, ಅಥವಾ ಕೋಳಿ ಸಾಕಾಣಿಕೆ ಇರ್ಬೋದು, ಈ ಥರ ಮರಣ ಸಂಭವಿಸಿದಾಗ, ನಷ್ಟ ಉಂಟಾದಾಗ ಮಾಡಬೇಕೋ ಬೇಡವೋ ಅನ್ನೋ ವಿಚಾರ ಬಂದಾಗ ಮಾಡಲೇಬಾರ್ದು ಅಂತ ಅಂಥ ಸಂದರ್ಭ ಬರಬಾರ್ದು. ಮುಂದೆ ಆದರೂ ಈ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಜಿಲ್ಲಾಡಳಿತ ಎಚ್ಕೊಳ್ಬೇಕು, ಸಚಿವರು, ಉಸ್ತುವಾರಿ ಸಚಿವರು ಈ ಕಡೆ ಗಮನ ಕೊಡಬೇಕು. ಮತ್ತು ನಾವು ಈ ನಡುವೆ ನಾವು ಜನವರಿ ಹದಿನೆಂಟರಲ್ಲಿ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆ ಆಯಿತು. ಆ ಸಭೆಯಲ್ಲಿ ಕೂಡ ನಾವು ಸಮಾಜ ಕಲ್ಯಾಣ ಇಲಾಖೆಗೆ ತಹಶೀಲ್ದಾರ್ ಕೂಡ ಗಮನಕ್ಕೆ ತಂದಿದ್ದೆ. ಮಧ್ಯದಲ್ಲಿ ಡಿ ಸಿ ಮೇಡಮ್ ಅವರಿಗೆ ಕೂಡ ನಾನು ಸಂಘಟನೆಯ ಲೆಟರ್ ರೈಟಿಂಗಲ್ಲಿ ಮೂಲಕ ಕರ್ತವ್ಯ ವೈದ್ಯರನ್ನು ನಮಗೆ ಅಗತ್ಯ ಇದೆ, ನೇಮಕ ಮಾಡಿಕೊಡ್ಬೇಕು ಅಂತ ಕೂಡ ಕೇಳಿದ್ದೀವಿ.